ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿ ಕ್ಷೇತ್ರದಲ್ಲಿ ಪ್ರತಿನಿತ್ಯ ಹೊಸ ಹೊಸ ಸವಾಲುಗಳನ್ನು ಎದುರಿಸುವ ರೈತ ಬಾಂಧವರು ಗಾಳಿ, ಮಳೆ, ಬಿಸಿಲೆನ್ನದೇ ಶ್ರಮಿಸುತ್ತಾರೆ. ಹಾವು ಚೇಳಿನಂತಹ ವಿಷಜಂತುಗಳು, ಸಿಡಿಲು ಅಥವಾ ವಿದ್ಯುತ್, ಆಧುನಿಕ ಕೃಷಿ ಯಂತ್ರೋಪಕರಣಗಳು ಮುಂತಾದವುಗಳಿಂದ ಅಪಾಯ ಬಂದೊದಗಬಹುದು. ಇದನ್ನು ಮನಗಂಡ ರಾಜ್ಯ ಕೃಷಿ ಮಾರಾಟ ಮಂಡಳಿ ಮತ್ತು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ರೈತರಿಗೆ ಭದ್ರತೆ ಒದಗಿಸುವ ನಿಟ್ಟಿನಲ್ಲಿ ರೈತ ಸಂಜೀವಿನಿ ಎಂಬ ಯೋಜನೆಯನ್ನು ಜಾರಿಗೆ ತಂದಿದೆ.
ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿಯು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗಳ ಸಹಯೋಗದಲ್ಲಿ ರೈತರಿಗೆ ರೈತ ಸಂಜೀವಿನಿ ಎನ್ನುವ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಜಾರಿಯಲ್ಲಿದೆ. ರೈತರು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿದ್ದಾಗ ಅಥವಾ ಕೃಷಿ ಉತ್ಪನ್ನಗಳ ಮಾರಾಟ ಚಟುವಟಿಕೆಯಲ್ಲಿ ತೊಡಗಿದ್ದಾಗ ಅಪಘಾತವಾಗಿ ಅಂಗವಿಕಲರಾದರೆ ಅಥವಾ ಮರಣ ಹೊಂದಿದರೆ ಈ ಯೋಜನೆಯಲ್ಲಿ ರೈತರಿಗೆ ಅವರ ಕುಟುಂಬದ ಭದ್ರತೆಗಾಗಿ ಪರಿಹಾರ ನೀಡುವಂತಹ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ರೈತರು ಅನೇಕ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾರೆ. ಬೆಳಗ್ಗೆಯಿಂದ ರಾತ್ರಿಯವರೆಗೂ ಅವರು ಯಾವುದೇ ಕಾರ್ಯಚಟುವಟಿಕೆಯಲ್ಲಿ ತೊಡಗಿದ್ದರೆ ಅದು ಕೃಷಿ ಚಟುವಟಿಕೆಯೇ ಆಗಿರುತ್ತದೆ. ಈ ಯೋಜನೆಯಲ್ಲಿ ರೈತರು ತಮ್ಮ ಹೊಲಗಳಲ್ಲಿ ಕೃಷಿ ಉತ್ಪನ್ನಗಳನ್ನು ಬಿತ್ತನೆ ಮಾಡುವಾಗ, ಉಳುಮೆ ಮಾಡುವಾಗ ಮತ್ತು ಉತ್ಪನ್ನಗಳ ಕೊಯ್ಲು ಮತ್ತು ಕೊಯ್ಲು ನಂತರದ ಚಟುವಟಿಕೆಗಳನ್ನು ನಿರ್ವಹಿಸುತ್ತಿರುವಾಗ ಅಪಘಾತವಾಗಿ ಅಂಗವಿಕಲತೆಯಾದರೆ ಒಂದೂವರೆ ಸಾವಿರ ರೂಪಾಯಿಗಳಿಂದ ಹದಿನೈದು ಸಾವಿರ ರೂಪಾಯಿಗಳವರೆಗೆ ಪರಿಹಾರಧನವನ್ನು ಈ ಯೋಜನೆಯಲ್ಲಿ ನೀಡಲಾಗುತ್ತಿದೆ. ಅಪಘಾತವಾಗಿ ಮರಣ ಹೊಂದಿದರೆ ಐವತ್ತು ಸಾವಿರ ರೂಪಾಯಿಗಳ ಪರಿಹಾರಧನವನ್ನು ಸಹ ಈ ಯೋಜನೆಯಲ್ಲಿ ರೈತರಿಗೆ ದೊರಕಿಸಿಕೊಡಲಾಗುತ್ತಿದೆ. ಈಗಾಗಲೇ ಸರ್ಕಾರ ಕೃಷಿ ಇಲಾಖೆಯ ಮೂಲಕ ರೈತರಿಗೆ ಪರಿಹಾರ ನೀಡುವಂತಹ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದು, ಈ ಯೋಜನೆಯಲ್ಲಿ ರೈತರಿಗೆ ಹಾವು ಕಡಿದು ಮರಣ ಹೊಂದಿದಾಗ ಅಥವಾ ಇನ್ನಿತರ ಅಪಘಾತಗಳಲ್ಲಿ ತೊಡಗಿದ್ದಾಗ ಒಂದು ಲಕ್ಷ ರೂಪಾಯಿಗಳವರೆಗೂ ಪರಿಹಾರಧನವನ್ನು ಕೃಷಿ ಇಲಾಖೆಯು ನೀಡುತ್ತಿದೆ.
ಹದಿನೆಂಟರಿಂದ ಎಂಬತ್ತು ವರ್ಷ ವಯೋಮಾನದವರೆಗಿನ ರೈತರು ಮತ್ತು ರೈತ ಕುಟುಂಬದವರು ರೈತ ಸಂಜೀವಿನಿ ಯೋಜನೆಗೆ ಒಳಪಡುತ್ತಾರೆ. ಸೂಕ್ತ ದಾಖಲೆಗಳನ್ನು ಒದಗಿಸಿ ರೈತರು ಯೋಜನೆಯ ಲಾಭ ಪಡೆಯಬಹುದು.
ರೈತರು ಕೆಲವು ಸಂದರ್ಭಗಳಲ್ಲಿ ಕೆಲವು ಚಟುವಟಿಕೆಗಳಲ್ಲಿ ತೊಡಗಿದ್ದಾಗ ಅನೇಕ ದಾಖಲೆಗಳನ್ನು ಸಲ್ಲಿಸಲು ಕಷ್ಟ ಆಗ್ತವೆ. ರೈತ ಸಂಜೀವಿನಿ ಯೋಜನೆಯಲ್ಲಿ ರೈತರು ಯಾವ ರೀತಿ ಆ ಯೋಜನೆಯ ವ್ಯಾಪ್ತಿಗೆ ಒಳಪಡ್ತಾರೆ ಅಂದರೆ, ಹದಿನೆಂಟು ವರ್ಷದಿಂದ ಎಂಬತ್ತು ವರ್ಷದ ಒಳಗಿನ ರೈತರು ಮತ್ತು ರೈತ ಕುಟುಂಬದವರು ರೈತ ಸಂಜೀವಿನಿ ಯೋಜನೆಯ ವ್ಯಾಪ್ತಿಗೆ ಒಳಪಡ್ತಾರೆ. ತಂದೆ ಹೆಸರಿನಲ್ಲಿ ಜಮೀನಿದ್ದು ಮಕ್ಕಳೆಲ್ಲರೂ ಒಟ್ಟಿಗೆ ವಾಸವಾಗಿದ್ದರೆ ತಂದೆಯ ಕುಟುಂಬದಲ್ಲಿ, ಅವಿಭಕ್ತ ಕುಟುಂಬದಲ್ಲಿ ಇವರು ವಾಸವಾಗಿದ್ದಾರೆಂದು ಪರಿಗಣಿಸಿ ತಂದೆಯ ಹೆಸರಿನಲ್ಲಿರುವ ಜಮೀನಿನ ಪಹಣಿಯನ್ನು ರೈತರೆಂಬುದಕ್ಕೆ ದಾಖಲೆ ಮಾಡಿಕೊಳ್ಳಲಾಗುತ್ತದೆ. ಎರಡನೆಯದಾಗಿ, ರೈತರು ಮುಖ್ಯವಾಗಿ ಒದಗಿಸಬೇಕಾದ ದಾಖಲೆ ಅಪಘಾತ ಹೊಂದಿದಾಗ ಶವ ಪರೀಕ್ಷಾ ವರದಿ ಮತ್ತು ಶವ ತನಿಖಾ ವರದಿ, ಪೋಸ್ಟ್ ಮಾರ್ಟಮ್ ಸರ್ಟಿಫಿಕೇಟ್ ಮತ್ತು ಪೊಲೀಸ್ ಮಹಜರ್ ವರದಿ ಅಂತ ನಾವು ಕರಿತೇವೆ. ಈ ಎರಡೂ ದಾಖಲೆಗಳನ್ನು ರೈತರು ಒದಗಿಸಬೇಕು.
ರೈತ ಬಾಂಧವರು ಮಾರುಕಟ್ಟೆ ಸಮಿತಿಗಳಿಗೆ ತಮ್ಮ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅಪಘಾತ ಸಂಭವಿಸಿದ ನೂರು ದಿನಗಳೊಳಗೆ ಅವಶ್ಯಕ ದಾಖಲೆಗಳ ಜೊತೆಗೆ ಅರ್ಜಿ ಸಲ್ಲಿಸುವುದು ಪ್ರಮುಖ ಅಂಶವಾಗಿದೆ.
ಅವರು ತಮ್ಮ ಅರ್ಜಿಗಳನ್ನು ಮಾರುಕಟ್ಟೆ ಸಮಿತಿಗಳಿಗೆ ಸಲ್ಲಿಸಲು ಅವಕಾಶ ಮಾಡಿಕೊಡಲಾಗಿದೆ. ರೈತರು ಎಲ್ಲಿ ವಾಸಿಸುತ್ತಿದ್ದಾರೆ ಆ ಕ್ಷೇತ್ರದಲ್ಲಿರುವಂತಹ ಮಾರುಕಟ್ಟೆ ಸಮಿತಿಗಳಿಗೆ ಭೇಟಿ ನೀಡಿ ಆ ಸಮಿತಿಯಿಂದ ನಿಗದಿತ ಅರ್ಜಿ ನಮೂನೆಯನ್ನು ಪಡೆದು ಅರ್ಜಿಯಲ್ಲಿ ವಿವರಗಳನ್ನು ತುಂಬಿ ದಾಖಲೆಗಳೊಂದಿಗೆ ಅಪಘಾತ ಸಂಭವಿಸಿದ ಒಂದು ನೂರು ದಿನಗಳ ಒಳಗಾಗಿ ಮಾರುಕಟ್ಟೆ ಸಮಿತಿಗೆ ಅರ್ಜಿ ಮತ್ತು ದಾಖಲೆಗಳನ್ನು ರೈತರು ಅಥವಾ ರೈತ ಕುಟುಂಬದವರು ಸಲ್ಲಿಸಬೇಕು.
ರೈತರ ಅರ್ಜಿ ಪರಿಶೀಲಿಸಿದ ನಂತರ ಅಂಗವಿಕಲತೆಗೆ ಅನುಗುಣವಾಗಿ ಪರಿಹಾರವನ್ನು ರೈತರಿಗೆ ನೇರವಾಗಿ ತಲುಪಿಸುವ ವ್ಯವಸ್ಥೆಯನ್ನು ಮಂಡಳಿ ಮಾಡುತ್ತದೆ.
ಈ ಅರ್ಜಿ ಮತ್ತು ದಾಖಲೆಗಳನ್ನು ಮಾರುಕಟ್ಟೆ ಸಮಿತಿಯು ಪರಿಶೀಲಿಸಿ ದಾಖಲೆಗಳು ಸರಿಯಾಗಿವೆಯೇ ಎನ್ನುವುದನ್ನು ದೃಢೀಪಡಿಸಿಕೊಂಡು ತಮ್ಮ ವರದಿಯೊಂದಿಗೆ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿಯ ನಾಲ್ಕು ವಿಭಾಗೀಯ ಕಾರ್ಯಾಲಯಗಳಲ್ಲಿ ತಮ್ಮ ಕ್ಷೇತ್ರದಲ್ಲಿ ಬರುವಂತಹ ವಿಭಾಗೀಯ ಕಾರ್ಯಾಲಯಕ್ಕೆ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿಯವರು ಅರ್ಜಿ ಮತ್ತು ದಾಖಲೆಗಳನ್ನು ರವಾನಿಸುತ್ತಾರೆ. ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿಯು ಬೆಂಗಳೂರು, ಮೈಸೂರು, ಗುಲ್ಬರ್ಗ, ಬೆಳಗಾಂ ಈ ನಗರಗಳಲ್ಲಿ ವಿಭಾಗೀಯ ಕಾರ್ಯಾಲಯಗಳನ್ನು ಹೊಂದಿದ್ದು, ಮಾರುಕಟ್ಟೆ ಸಮಿತಿಗಳಿಂದ ಬಂದಂತಹ ಅರ್ಜಿ ಮತ್ತು ದಾಖಲಾತಿಗಳನ್ನು ಪರಿಶೀಲಿಸಿ ಎಲ್ಲ ದಾಖಲಾತಿಗಳು ಸರಿಯಿದ್ದು ಯೋಜನೆಯ ಯೋಜನೆಯಲ್ಲಿ ಪರಿಹಾರ ಪಡೆಯಲು ಅರ್ಹತೆ ಇದ್ದರೆ ರೈತರ ಹೆಸರಿನಲ್ಲಿ ಚೆಕ್ಕನ್ನು ಬರೆದು ಐವತ್ತು ಸಾವಿರ ರೂಪಾಯಿಗಳ ಚೆಕ್ ಮರಣ ಹೊಂದಿದ್ದಾಗ ಐವತ್ತು ಸಾವಿರ ರೂಪಾಯಿಗಳ ಚೆಕ್ಕನ್ನು ಬರೆದು ಮಾರುಕಟ್ಟೆ ಸಮಿತಿಯ ಮೂಲಕ ರೈತರಿಗೆ ವಿತರಿಸುವಂತಹ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ.
ಇದೇ ರೀತಿ ಅಂಗವಿಕಲತೆಯನ್ನು ಹೊಂದಿದಂತಹ ರೈತರು ಶಾಶ್ವತ ಅಂಗವಿಕಲತೆಯ ಬಗ್ಗೆ ಪ್ರಮಾಣ ಪತ್ರವನ್ನು ಅರ್ಜಿ ಮತ್ತು ದಾಖಲಾತಿಗಳಿಗೆ ಸಲ್ಲಿಸಬೇಕು. ಇದೇ ರೀತಿ ಅರ್ಜಿ ಮತ್ತು ದಾಖಲಾತಿಗಳನ್ನು ಮಾರುಕಟ್ಟೆ ಸಮಿತಿಗೆ ಸಲ್ಲಿಸಿದಾಗ ಮಂಡಳಿ ವಿಭಾಗೀಯ ಕಾರ್ಯಾಲಯಕ್ಕೆ ಅರ್ಜಿ ಮತ್ತು ದಾಖಲಾತಿಗಳನ್ನು ರವಾನಿಸಲಾಗ್ತಾ ಇದೆ. ರವಾನಿಸಿದ ಅರ್ಜಿ ಮತ್ತು ದಾಖಲಾತಿಗಳನ್ನು ಮಂಡಳಿಯ ವಿಭಾಗೀಯ ಕಾರ್ಯಾಲಯ ಪರಿಶೀಲನೆ ಮಾಡಿ ಅಂಗವಿಕಲತೆಗೆ ಅನುಗುಣವಾಗಿ ಪರಿಹಾರಧನವನ್ನು ರೈತರ ಹೆಸರಿಗೆ ಚೆಕ್ ಬರೆದು ಕಳುಹಿಸುವುದರ ಮುಖಾಂತರ ಫಲಾನುಭವಿಗಳಿಗೆ ವಿತರಿಸುವ ವ್ಯವಸ್ಥೆಯನ್ನು ಮಾಡ್ತಾರೆ.
ಅರ್ಜಿ ನಿರಾಕರಿಸಲ್ಪಟ್ಟಲ್ಲಿ ವ್ಯವಸ್ಥಾಪಕ ನಿರ್ದೇಶಕರಿಗೆ ಮೇಲ್ಮನವಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ.
ಒಂದು ವೇಳೆ ರೈತರು ಮಾರುಕಟ್ಟೆ ಸಮಿತಿಗೆ ಅರ್ಜಿ ಸಲ್ಲಿಸಿ ಮಂಡಳಿ ವಿಭಾಗೀಯ ಕಾರ್ಯಾಲಯದಿಂದ ಸದರಿ ಅರ್ಜಿಯು ಬೇರೆ ಯಾವುದೇ ಕಾರಣಕ್ಕಾಗಿ ತಿರಸ್ಕೃತಗೊಂಡರೆ ತಿರಸ್ಕೃತಗೊಳಿಸಿದ ಮೂವತ್ತು ದಿನಗಳ ಒಳಗಾಗಿ ರೈತರು ಅಥವಾ ಅವರ ಅವಲಂಬಿತರು ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿ, ರಾಜಭವನ್ ರಸ್ತೆ, ಬೆಂಗಳೂರು ಈ ವಿಳಾಸಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಿಕೊಳ್ಳಬಹುದು. ಏಕೆಂದರೆ ವಿಭಾಗೀಯ ಕಾರ್ಯಾಲಯಗಳಿಗೆ ತಮ್ಮದೇ ಆದ ಅಧಿಕಾರದ ವ್ಯಾಪ್ತಿ ಇರುತ್ತದೆ. ಒಂದು ನೂರು ದಿನಗಳಿಗಿಂತ ಒಳಗಾಗಿ ಅರ್ಜಿಯನ್ನು ಮಾರುಕಟ್ಟೆ ಸಮಿತಿಗೆ ಸಲ್ಲಿಸಿ ವಿಭಾಗೀಯ ಕಾರ್ಯಾಲಯಕ್ಕೆ ಅರ್ಜಿಗಳು ಬಂದರೆ ತಮ್ಮ ವ್ಯಾಪ್ತಿಯಲ್ಲಿ ಆ ಅರ್ಜಿಗಳು ಸರಿಯಾಗಿದ್ದರೆ ಪರಿಹಾರವನ್ನು ಮಂಜೂರು ಮಾಡ್ತಾರೆ. ಒಂದು ನೂರು ದಿನಕ್ಕಿಂತ ತಡವಾಗಿ ಅರ್ಜಿಯನ್ನು ಸಲ್ಲಿಸಿದರೆ ಆ ಅರ್ಜಿಗಳನ್ನು ಪರಿಗಣಿಸಲು ವಿಭಾಗೀಯ ಕಾರ್ಯಾಲಯಗಳಿಗೆ ಅಧಿಕಾರ ಇರುವುದಿಲ್ಲ. ಈ ಉದ್ದೇಶದಿಂದ ಯಾವುದೇ ಕಾರಣದಿಂದ ಅರ್ಜಿಗಳು ತಿರಸ್ಕೃತವಾದರೆ ರೈತರು ಅಥವಾ ಅವರ ಅವಲಂಬಿತರು ವ್ಯವಸ್ಥಾಪಕ ನಿರ್ದೇಶಕರಿಗೆ ಮೇಲ್ಮನವಿಯನ್ನು ಸಲ್ಲಿಸಿಕೊಳ್ಳಬಹುದು. ಮೇಲ್ಮನವಿ ಬಂದ ನಂತರ ಸದರಿ ದಾಖಲಾತಿಗಳನ್ನು ಕೇಂದ್ರ ಕಚೇರಿಯಲ್ಲಿ ಅಂದರೆ ವ್ಯವಸ್ಥಾಪಕ ನಿರ್ದೇಶಕರ ಕಚೇರಿಯಲ್ಲಿ ಪರಿಶೀಲನೆ ಮಾಡಿ ಅರ್ಹತೆ ಇತ್ತು ಅಂದರೆ ರೈತರಿಗೆ ಪರಿಹಾರವನ್ನು ಮಂಜೂರು ಮಾಡುವ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಎರಡು ಸಾವಿರದ ಹನ್ನೆರಡು ಹದಿಮೂರನೇ ಸಾಲಿನಲ್ಲಿ ಈಗಾಗಲೇ ಸುಮಾರು ಒಂದು ಕೋಟಿ ಮೂವತ್ತೇಳು ಲಕ್ಷ ರೂಪಾಯಿಗಳನ್ನು ರೈತರಿಗೆ ಪರಿಹಾರಧನವಾಗಿ ನೀಡಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಈವರೆಗೆ ಸುಮಾರು ಇಪ್ಪತ್ತೇಳು ಕೋಟಿ ರೂಪಾಯಿಗಳನ್ನು ರೈತರಿಗೆ ಪರಿಹಾರಧನವಾಗಿ ಈ ಯೋಜನೆಯಲ್ಲಿ ವಿತರಿಸಲಾಗಿದೆ. ರೈತರು ಯಾವುದೇ ಸಂದರ್ಭದಲ್ಲಿ ತಮ್ಮ ಹತ್ತಿರದ ಕೃಷಿ ಉತ್ಪನ್ನ ಮಾರುಕಟ್ಟೆಗಳನ್ನು ಸಂಪರ್ಕಿಸಿ ಈ ಯೋಜನೆಯ ಪ್ರಯೋಜನವನ್ನು ಪಡ್ಕೊಳ್ಬಹುದು.
ಸಣ್ಣ ಹಿಡುವಳಿದಾರರ ಪ್ರಮಾಣಪತ್ರವನ್ನು ಇಲ್ಲವೇ ದೊಡ್ಡ ಹಿಡುವಳಿದಾರರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ತಮ್ಮ ಉತ್ಪನ್ನ ಮಾರಾಟಕ್ಕಾಗಿ ನೀಡಿದ ಲೆಕ್ಕ ತಿರುವಳಿ ಪಟ್ಟಿಯನ್ನು ಮಂಡಳಿಗೆ ನೀಡಬೇಕಾಗುತ್ತದೆ.
ಇಲ್ಲಿ ಒಂದು ಮುಖ್ಯವಾದ ಅಂಶ, ರೈತರು ಈ ದಾಖಲೆಗಳನ್ನು ನೀಡುವಾಗ ಸಣ್ಣ ಹಿಡುವಳಿದಾರರ ಪ್ರಮಾಣ ಪತ್ರವನ್ನು ಸಣ್ಣ ಹಿಡುವಳಿದಾರರಾಗಿದ್ದರೆ ನೀಡಬೇಕು ಅಂತ ಕೇಳ್ತೇವೆ.
ದೊಡ್ಡ ಹಿಡುವಳಿದಾರರಾಗಿದ್ದರೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗಳಲ್ಲಿ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡಿದ ಬಗ್ಗೆ ಲೆಕ್ಕ ತೀರುವಳಿ ಪಟ್ಟಿಯನ್ನು ನೀಡಬೇಕು ಅಂತ ಕೇಳ್ತೇವೆ. ಅಂದರೆ ದೊಡ್ಡ ಹಿಡುವಳಿದಾರರಾದರೆ ಲೆಕ್ಕ ತೀರುವಳಿ ಪಟ್ಟಿಯನ್ನು ಸಲ್ಲಿಸಬೇಕು. ಸಣ್ಣ ಮತ್ತು ಅತಿ ಸಣ್ಣ ಸ ರೈತರು ತಮ್ಮ ಜಮೀನಿನಲ್ಲಿ ಬೆಳೆದ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ತಂದು ಮಾರಾಟ ಮಾಡದೇ ಇರಬಹುದು. ಬೆಳೆಯುವಂತಹ ಪ್ರಮಾಣವೇ ಕಡಿಮೆ ಇದ್ದಾಗ ತಮ್ಮ ಉಪಯೋಗಕ್ಕೆ ಅದನ್ನು ಬಳಸಿಕೊಳ್ಬೇಕಾಗಿ ಬರ್ತವೆ. ಅಂಥ ರೈತರಿಗೆ ಅನುಕೂಲವಾಗುವಂತೆ ಸಣ್ಣ ಹಿಡುವಳಿದಾರರ ಪ್ರಮಾಣ ಪತ್ರವನ್ನು ನೀಡಲು ಇಲ್ಲಿ ಕೇಳಲಾಗಿದೆ. ಇನ್ನೊಂದು ಮುಖ್ಯ ಉದ್ದೇಶ, ರೈತರು ಕೃಷಿ ಉತ್ಪನ್ನಗಳಲ್ಲಿ ಮಾರಾಟ ಮಾಡಿ ಲೆಕ್ಕ ತೀರುವಳಿ ಪಟ್ಟಿಯನ್ನು ಈ ದಾಖಲೆಗಳೊಂದಿಗೆ ಸಲ್ಲಿಸಿದರೆ ರೈತ ಸಂಜೀವಿನಿ ಯೋಜನೆಯಲ್ಲಿ ಹೆಚ್ಚಿನ ಪ್ರಯೋಜನವನ್ನು ಪಡ್ಕೊಳ್ಬಹುದು. ಮುಖ್ಯವಾಗಿ ಈ ಯೋಜನೆಗೆ ಬರುವಂತಹ ಹಣ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗಳು ತಮ್ಮ ಮಾರುಕಟ್ಟೆ ಸಮಿತಿಗಳಲ್ಲಿ ಕೃಷಿ ಉತ್ಪನ್ನಗಳನ್ನು ಮಾರಾಟವಾದಾಗ ಖರೀದಿದಾರರಿಂದ ಸಂಗ್ರಹಿಸುವ ಮಾರುಕಟ್ಟೆ ಶುಲ್ಕದಿಂದ ಬಂದಂತಹ ಹಣವಾಗಿರುತ್ತದೆ. ರೈತರು ತಮ್ಮ ಉತ್ಪನ್ನಗಳನ್ನು ಕೃಷಿ ಉತ್ಪನ್ನ ಮಾರುಕಟ್ಟೆ ಪ್ರಾಂಗಣಗಳಲ್ಲಿ ಮಾರಾಟ ಮಾಡಿದಾಗ ಖರೀದಿದಾರರಿಂದ ಮಾರುಕಟ್ಟೆ ಶುಲ್ಕವನ್ನು ಮಾರುಕಟ್ಟೆ ಸಮಿತಿ ಸಂಗ್ರಹಿಸುತ್ತದೆ. ಖರೀದಿಸಿದ ಮಾರುಕಟ್ಟೆ ಶುಲ್ಕದಲ್ಲಿ ಶೇಕಡ ಐದರಷ್ಟು ವಂತಿಕೆಯನ್ನು ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿಗೆ ನೀಡುತ್ತದೆ. ಈ ವಂತಿಕೆಯಲ್ಲಿ ರೈತ ಸಂಜೀವಿನಿ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗಿದೆ. ರೈತರಿಂದ ಬಂದಂತಹ ಉತ್ಪನ್ನದ ಬೆಲೆ ಹಾಗೂ ರೈತರ ಉತ್ಪನ್ನದ ಮಾರಾಟದಿಂದ ಬರುವಂತಹ ಮಾರಾಟ ಶುಲ್ಕದಲ್ಲಿ ಮಂಡಳಿಗೆ ನೀಡುವ ವಂತಿಕೆ ರೈತರಿಗೆ ಸೇರಬೇಕೆನ್ನುವುದು ಈ ಯೋಜನೆಯ ಮೂಲ ಉದ್ದೇಶ. ಈ ಉದ್ದೇಶಕ್ಕಾಗಿ ರೈತರು ತಮ್ಮ ಉತ್ಪನ್ನಗಳನ್ನು ಕೃಷಿ ಉತ್ಪನ್ನ ಮಾರುಕಟ್ಟೆ ಪ್ರಾಂಗಣದಲ್ಲಿ ಮಾರಾಟ ಮಾಡಿ ಅಧಿಕೃತ ಲೆಕ್ಕ ತೀರುವಳಿ ಪಟ್ಟಿಯನ್ನು ಪಡ್ಕೊಂಡಿಟ್ಟುಕೊಂಡ್ರೆ ರೈತ ಸಂಜೀವಿನಿ ಯೋಜನೆಯನ್ನು ಪ್ರಯೋಜನವನ್ನು ಸುಲಭವಾಗಿ ಅವರು ಪಡೆದುಕೊಳ್ಳಲು ಸಾಧ್ಯ ಆಗಬಹುದು.
ರೈತ ಬಾಂಧವರು ಈ ಯೋಜನೆಯ ಸೂಕ್ತ ಮಾಹಿತಿ ಪಡೆದು ಅದರ ಸದುಪಯೋಗ ಮಾಡಿಕೊಳ್ಳಬಹುದಾಗಿದೆ.
ರೈತರು ಕೃಷಿ ಇಲಾಖೆಯಲ್ಲಿರುವಂತಹ ಒಂದು ಪರಿಹಾರ ಯೋಜನೆ ಜೊತೆಗೆ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿ ರಾಜ್ಯದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗಳ ಮೂಲಕ ಜಾರಿಗೊಳಿಸಿರುವ ರೈತ ಸಂಜೀವಿನಿ ಯೋಜನೆಯ ಪ್ರಯೋಜನವನ್ನು ಪಡ್ಕೊಳ್ಬಹುದು.
ಮಾರುಕಟ್ಟೆಯಲ್ಲಿ ಸರ್ವಕಾಲದಲ್ಲೂ ತರಕಾರಿಗೆ ಬೇಡಿಕೆ ಇರುತ್ತದೆ. ಹಾಗಾಗಿ ಹಂತ ಹಂತವಾಗಿ ತರಕಾರಿಗಳನ್ನು ಬೆಳೆಯುವುದರಿಂದ ಆರ್ಥಿಕ ಸಮತೋಲನವನ್ನು ಕಾಯ್ದುಕೊಳ್ಳಬಹುದು. ತಮ್ಮ ತೋಟದ ಹಸಿರು ಮನೆಯಲ್ಲಿ ದೊಣ್ಣೆ ಮೆಣಸಿನಕಾಯಿ ಹಾಗೂ ತೆರೆದ ಕ್ಷೇತ್ರದಲ್ಲಿ ಬೀನ್ಸ್, ಬದನೆಕಾಯಿಯಂತಹ ಹಲವು ವಿಧದ ತರಕಾರಿ ಬೆಳೆದು ಯಶಸ್ವಿಯಾಗಿದ್ದಾರೆ ಹುಕ್ಕೇರಿ ತಾಲೂಕಿನ ಜಿನರಾಳ ಗ್ರಾಮದ ಪ್ರಗತಿಪರ ರೈತರಾದ ಈರಣ್ಣ ತಮ್ಮಣ್ಣ ಮಾನೆಯವರು.
ನಂದು ಹತ್ತು ಎಕರೆ ಜಮೀನಿದೆ. ನಾನು ತರಕಾರಿ ಬೆಳೀತಾ ಇದ್ದೀನಿ ಮತ್ತು ಒಂದು ಹದಿಮೂರು ಗುಂಟೆ ಗ್ರೀನ್ ಹೌಸ್ ಮಾಡಿರ್ತೇನೆ. ಅದಕ್ಕೆ ಖರ್ಚು ಬಂದದ್ದು ಹತ್ತು ಲಕ್ಷ ರೂಪಾಯಿ. ಸರ್ಕಾರದ ಸಬ್ಸಿಡಿ ಕೊಟ್ಟದ್ದು ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ. ನಾ ಇದನ್ನು ಸಸ್ಯೋದ ಸಸ್ಯೋತ್ಪಾದನೆ ಉದ್ದೇಶದಿಂದ ಮಾಡಿದ್ದು. ಈ ವರ್ಷ ಮಳೆ ಕಡಿಮೆ ಇರೋದ್ರಿಂದ ಸಸ್ಯಗಳ ಬೇಡಿಕೆ ಕಡಿಮೆ ಐತಿ. ಅದಕ್ಕೆ ದೊಣ್ಣೆ ಮೆಣಸಿನ್ಕಾಯಿ ಬೆಳೆದನು. ನಾನು ಐದೂವರೆ ಫೀಟಿಗೆ ಒಂದು ಬೆಡ್ ಮಾಡಿಕೊಂಡು ಖಾಸಗಿ ಕಂಪನಿಯವರ ದೊಣ್ಣೆ ಮೆಣಸಿನ್ಕಾಯಿ ಬೀಜ ತಂದು ನಾನು ನಾನಾ ಸಸಿ ತಯಾರು ಮಾಡಿಕೊಂಡು ನಾಟಿ ಮಾಡಿರುತ್ತೇನೆ. ಮೂರುವರೆ ಸಾವಿರ ಸಸಿ ನಾಟಿ ಮಾಡಿರುತ್ತೇನೆ. ಈಗ ಮೊದಲನೇ ಕಟಾವಿಗೆ ನಾಲ್ಕು ಕ್ವಿಂಟಲ್ ಬಂದಿದೆ. ಇಪ್ಪತ್ತೆಂಟು ರೂಪಾಯಿ ರೇಟ್ ಸಿಕ್ಕಿದೆ. ಇನ್ನೂ ಒಂದು ಹತ್ತು ಹದಿನೈದು ಇಪ್ಪತ್ತು ಕಟಾವು ತನಕ ತೊಗೊಂಡು ಅದರ ನಂತರ ಮೇದೊಳಗೆ ಮತ್ತೆ ನಂಗೆ ಸಸ್ಯೋತ್ಪಾದನೆಗೆ ಅದು ಬೇಕಾಗ್ತೈತಿ. ನಾವು ಇದನ್ನು ತೆಗೆದು ಬಿಡ್ತೇನೆ. ಒಂದು ಹತ್ತು ಟನ್ ತನಕ ಇಳುವರಿ ಬರ್ಬೋದು. ಈಗ ಇಪ್ಪತ್ತೆಂಟು ರೂಪಾಯಿ ನಂಗೆ ರೇಟ್ ಸಿಕ್ಕಿದೆ.
ಸರದಿ ಬೆಳೆ ಪದ್ಧತಿಯಲ್ಲಿ ತರಕಾರಿ ಬೆಳೆ ಬೆಳೆಯುತ್ತಿರುವುದು ಈರಣ್ಣ ಮಾನೆಯವರ ವಿಶೇಷತೆಯಾಗಿದೆ.
ನಾನು ಒಂದೂವರೆ ಎಕರೆಯಲ್ಲಿ ದೊಣ್ಣೆ ಮೆಣಸಿನ್ಕಾಯಿ ಬೆಳೆದಿದ್ದೆ. ಅದರಲ್ಲಿ ಮಿಶ್ರ ಬೆಳೆಯಾಗಿ ಬೀನ್ಸ್ ಬೆಳೆದಿದ್ದೆ. ಈಗ ಆ ದೊಣ್ಣೆ ಮೆಣಸಿನ್ಕಾಯಿ ಮು ಕ್ರಾಪ್ ಮುಗಿಯಾಕೆ ಬಂದ ಕೂಡಲೇ ಅದ್ರೊಳಗೆ ಬದನೆ ಮಾಡಿದ್ದೇನೆ. ಈಗ ದೊಣ್ಣೆ ಮೆಣಸಿನ್ಕಾಯಿ ಬೀನ್ಸ್ ಎರಡೂ ಮುಗಿದಿದ್ದು ಈಗ ಬದನೆ ಅಷ್ಟೇ ಉಳ್ಕೊಂಡಿದೆ. ಅದ್ರೊಳಗೆ ಮತ್ತೆ ಸೆಕೆಂಡ್ ಕ್ರಾಪ್ ಮತ್ತೆ ಈಗ ಬೀನ್ಸ್ ಹಾಕ್ತಾಯಿದ್ದೀನಿ. ಒಂದೇ ಜಮೀನಿನಲ್ಲಿ ನಾ ಐದನೇ ಬೆಳೆ ನಾನು ತೊಗೋತಾ ಇರೋದು. ಈ ರೀತಿ ತೊಗೊಳೋದ್ರಿಂದ ಕಸ್ ಕಳೆ ಪ್ರಭಾವ ಒಂದು ಕಡಿಮೆ ಆಗ್ತದೆ. ಜಮೀನಿಂದ ಸತತ ಉತ್ಪನ್ನ ಬರ್ತಾ ಇದೆ. ನಾವು ಬೀನ್ಸ್ ಹಾಕೋದ್ರಿಂದ ನಮ್ಮ ಜಮೀನಿಗೆ ಹಸಿರೆಲೆ ಗೊಬ್ಬರ ಸಿಗ್ತಾ ಇದೆ. ಒಂದು ಬೆಳೆ ಆದ ಕೂಡಲೇ ಇನ್ನೊಂದು ಬೆಳೆ ಬರ್ತಾನೆ ಇರ್ತದೆ. ನಮಗೆ ಬೀನ್ಸ್ನಿಂದ ಒಂದು ಎಂಬತ್ತು ಸಾವಿರ ರೂಪಾಯಿ, ಕ್ಯಾಪ್ಸಿಕಮ್ನಿಂದ ಒಂದೂವರೆ ಲಕ್ಷ ರೂಪಾಯಿ ಈಗ ಲಾಭ ಬಂದಿದ್ದು. ಈ ಬದನೆ ಇನ್ನೂ ಒಂದು ಮಂತ್ ಇನ್ನೊಂದು ತಿಂಗಳಿಗೆ ಸ್ಟಾರ್ಟ್ ಆಗ್ತದೆ. ಬದನೆ ಸ್ಟಾರ್ಟ್ ಆಗೋದಕ್ಕೆ ಮತ್ತು ನಾನು ಬೀನ್ಸ್ ಹಾಕಿರ್ತೇನೆ. ಆ ಬೀನ್ಸ್ ಅದಕ್ಕೆ ಬದನೆಗೆ ಹಸಿರೆಲೆ ಗೊಬ್ಬರ ಆಗ್ತದೆ, ಮತ್ತು ಉತ್ಪನ್ನ ಬರ್ತೈತಿ.
ತಮ್ಮ ತೋಟಕ್ಕೆ ರಸಾವರಿ ಪದ್ಧತಿ ಅಳವಡಿಸಿಕೊಂಡಿರುವುದರಿಂದ ಶ್ರಮ ಮತ್ತು ನೀರಿನ ಉಳಿತಾಯವಾಗುತ್ತದೆ. ಅಲ್ಲದೆ ಭೂಮಿಗೆ ಅವಶ್ಯವಿರುವಷ್ಟು ಮಾತ್ರ ಗೊಬ್ಬರ ಪೂರೈಕೆ ಮಾಡಿ ಫಲವತ್ತತೆ ಕಾಯ್ದುಕೊಳ್ಳಬಹುದಾಗಿದೆ ಎನ್ನುತ್ತಾರೆ ಈರಣ್ಣ ಅವರು.
ಇದಕ್ಕೆ ನಾನು ಡ್ರಿಪ್ ಅಳವಡಿಸಿರುತ್ತೇನೆ ಮತ್ತು ಸ್ಪ್ರಿಂಕ್ಲರು ಉಪಯೋಗಿಸಿರುತ್ತೇನೆ. ಇದರಿಂದ ನೀರು ಉಳಿತಾಯ ಒಂದೇ ಅಲ್ಲ, ಲೇಬರ್ ಉಳಿತಾಯ ಆಗುತ್ತದೆ. ಅದು ಸರ ಎಷ್ಟು ಪ್ರಮಾಣ ಬೇಕು ಅಷ್ಟೇ ಪ್ರಮಾಣ ಗೊಬ್ಬರ ಕೊಡ್ಬೋದು. ಜಮೀನು ಹಾಳಾಗೋದಿಲ್ಲ, ಗೊಬ್ಬರ ಉಳಿತಾಯ ಆಗ್ತೈತಿ, ಲೇಬರ್ ಉಳಿತಾಯ ಆಯ್ತು ಸರ್. ಬದ್ದೆ ನಂತರ ಅದನ್ನ ಹಸಿರೆಲೆ ಗೊಬ್ಬರಕ್ಕೆ ಮತ್ತೆ ಸೆಣಬು ಬಿತ್ತು ಬಿಡ್ತದೆ ಸರ್. ಸೆಣಬು ಮುರಿದು ಮುಗ್ಗು ಹೊಡೆದು ಒಂದು ತಿಂಗಳು ಬಿಟ್ಟು ಅದಕ್ಕೆ ಟೊಮೆಟೊ ಮಾಡಿದ್ದೀವಿ ಸರ್. ಜಮೀನು ಬಡವಾಗಿರ್ತೈತಿ, ಅದಕ್ಕೆ ಪೋಷಕಾಂಶಗಳು ಬೇಕಾಗಿರ್ತಾವೆ. ಸೆಣಬು ಮುರಿಯೋದ್ರಿಂದ ಪೋಷಕಾಂಶಗಳು ಮತ್ತೆ ಸೇರಿಸ್ದಂಗೆ ಆಗ್ತೈತಿ. ನಾವು ಕುರಿ ಸಿಕ್ಕರೆ ಒಂದು ತಿಂಗಳು ಕುರಿಯಲ್ಲಿ ನಮ್ಮ ತರ್ಪಾವದನು ಕುರಿ ಮಲ್ಸಾವದನ್ ರೀ. ಒಂದು ತಿಂಗಳು ಆಗಲಿ ಬಸ್ತಿ ಅವಕ್ಕೆ ಅವು ಕೊಡ್ಬೇಕು ಸರ್. ಅವು ಕುರಿಯಲ್ಲೇ ಹಿಕ್ಕಿ ಹಾಕ್ಬೇಕು ರೀ. ಅದರಿಂದ ಸರ್ ಜಮೀನು ಭಾಳ ಸತ್ವಯುತ ಆಗಿದೆ ಸರ್. ಸೌತೆ ಒಂದೂವರೆ ಎಕರೆಯಲ್ಲಿ ಮಾಡಿದ್ದೀನಿ. ಟೊಮ್ಯಾಟೊ ಎರಡು ಎಕರೆ ಇದೆ, ಅದು ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಐತ್ರಿ. ಹಾಗಲ ಒಂದು ಐದು ಆರು ಟನ್ ಹಾಗಲ್ ಬಂದೈತ್ರಿ. ಈಗ ಟೊಮೆಟೊ ಮುಗಿದ ನಂತರ ಅಲ್ಲಿ ಸೆಣಬು ಹಾಕಿ ಸೆಣಬು ಮುಗಿಸಿ ಅಲ್ಲಿ ನಾನು ಗೊಂಜಾಳ ತೊಗೋತೇನೆ ಸರ್. ನಮ್ಮ ದನಗಳಿಗೆ ಮೇವು ಬೇಕು ರೀ, ಕಾಳು ಬೇಕು, ಅಲ್ಲಿ ಗೊಂಜಾಳ ತೊಗೋತೇನೆ ರೀ. ಜೋಳ ಬೆಳಿತೀವಿ ಸರ್.
ನಮಗೂ ಆಯ್ತು ರೀ, ದನಗಳಿಗೆ ಮೇವು ಆಯ್ತು ರೀ. ಗೊಂಜಾಳ ದನಗಳಿಗೆ ಒಡೆದು ಹಾಕಕ್ಕಾತ್ರಿ, ಅದು ಮೇವು ಆತ್ರಿ ಅವಕ್ಕೆ. ದಿವ್ಸ ಒಂದು ಎರಡು ಎರಡೂವರೆ ಲೀಟ್ರ್ ಹಾಲು ಕೊಡ್ತದೆ ಹಸು, ನಮ್ಮ ಮನೆಗೆ ಉಪಯೋಗ ಮಾಡ್ತೇವೆ ರೀ, ಮಾರಂಗಿಲ್ಲ ಅದು. ನಂದೊಂದು ಆಕಳು ಎರಡು ಎತ್ತು ಇವೆ. ತೋಟಗಾರಿಕೆ ಇಲಾಖೆಯವರು ಸಬ್ಸಿ ನಮ್ಗೆ ಬಯೋಡೈಜೆಸ್ಟರ್ ಮಾಡಿಸ್ಯಾರ ರೀ. ಅದ್ರ ಗಂಜಲ ಸಗಣಿ ಉಪಯೋಗ ಮಾಡಿ ಅದರ ಬಯೋಡೈಜೆಸ್ಟರ್ದ ಉತ್ಪನ್ನನ ಈ ಗ್ರೀನ್ ಹೌಸ್ದಾಗ ಸಸಿಗಳಿಗೆ ಮತ್ತು ತೊಂಡೆ ಮೆಣಸಿನ್ಕಾಯಿ ಅದನ್ನೂ ಉಪಯೋಗ ಮಾಡ್ತಾನೆ. ನಂಗೆ ಅದರಿಂದ ಚಲೋ ಅನಿಸೈತಿ ಭಾಳ. ಈ ರಾಸಾಯನಿಕ ಗೊಬ್ಬರ ಕಡಿಮೆ ಉಪಯೋಗ ಕಡಿಮೆ ಆಗೈತಲ್ಲ ಸರ್. ಬಯೋಡೈಜೆಸ್ಟರ್ ಬರುವಂಥ ಗಂಜಲ ಏನೈತಿಲ್ಲ ಅದನ್ನು ಡ್ರಿಪ್ ಮುಖಾಂತರ ಕೊಡ್ತಾನೆ ಮತ್ತು ಸ್ಪ್ರೇನೂ ಕೊಡ್ತಾನೆ. ಅದರಿಂದ ನಂಗೆ ಉಪಯೋಗ ಭಾಳ ಆಗೈತೆ ರೀ. ಬಯೋಡೈಜೆಸ್ಟರ್ಗೆ Pseudomonas, Trichoderma, P S B, mycorrhiza ಇವು ಎಲ್ಲ ಬ್ಯಾಕ್ಟೀರಿಯಾಗಳನ್ನ ಹಾಕ್ತಾನೆ ರೀ. ಪಿ ಎಸ್ ಬಿ ಉಪಯೋಗ ಮಾಡೋದ್ರಿಂದ ಫಾಸ್ಫೇಟ್ ಸೊಲ್ಯೂಬಲ್ ಬ್ಯಾಕ್ಟೀರಿಯಾ ಸಿಗ್ತದೆ ಸರ್. ಜಮೀನು ಜಮೀನ್ದಾಗ ಇರೋ ಫಾಸ್ಫೇಟ್ ಅಂಶ ಸರಿಯಾಗಿ ಉಪಯೋಗ ಆಗ್ತೈತಿ. ಮತ್ತು ನಾವು ಸೋಡೋಮೊನಸ್, ಟ್ರೈಕೋಡರ್ಮಾ ಉಪಯೋಗ ಮಾಡೋದ್ರಿಂದ ಜಮೀನಿಂದ ಬರುವಂಥ ರೋಗಗಳನ್ನ ಅವಾಯ್ಡ್ ಮಾಡ್ತೈತೆ ಅದು. ಮತ್ತು ಮೈಕ್ರೋರೈಸಾ ಉಪಯೋಗ ಮಾಡೋದ್ರಿಂದ ಬೇರುಗಳ ಬೆಳವಣಿಗೆ ಭಾಳ ಚೆನ್ನಾಗಿ ಆಗ್ತದೆ. ಇವೆಲ್ಲ ಬ್ಯಾಕ್ಟೀರಿಯಾ ಉಪಯೋಗ ಮಾಡೋದ್ರಿಂದ ನನ್ನ ಈ ರಾಸಾಯನಿಕಗಳ ಉಪಯೋಗ ಭಾಳ ಕಡಿಮೆ ಆಗೈತಿ. ಅದರಿಂದ ಪರಿಸರಕ್ಕೂ ಉಪಯೋಗ ಆಗ್ತೈತಿ, ತಿನ್ನೋ ಜನರಿಗೂ ಉಪಯೋಗ ಆಗೈತಿ, ಸ್ವತಃ ನನಗೂ ಉಪಯೋಗ ಆಗೈತಿ.
ತೋಟಗಾರಿಕಾ ಇಲಾಖೆಯಿಂದ ಎಲ್ಲ ಹಂತದಲ್ಲೂ ನೆರವನ್ನು ಪಡೆದಿರುವ ಈರಣ್ಣ ಅವರು ತಜ್ಞರೊಂದಿಗೆ ಸತತ ಸಂಪರ್ಕದಲ್ಲಿದ್ದು ವೈಜ್ಞಾನಿಕವಾಗಿ ಕೃಷಿ ಚಟುವಟಿಕೆಗಳನ್ನು ಕೈಗೊಳ್ಳುತ್ತಾರೆ.
ತೋಟಗಾರಿಕೆ ಇಲಾಖೆಯಿಂದ ನಾನು ಡ್ರಿಪ್ಪಿಗೆ ಸಬ್ಸಿಡಿ ತೊಗೊಂಡನು ರೀ, ಗ್ರೀನ್ ಹೌಸಿಗೆ ತೊಗೊಂಡನು, ಬಯೋಡೈಜೆಸ್ಟರ್ ತೊಗೊಂಡನು, ಸ್ಪ್ರೇ ಪಂಪಿಗೆ ತೊಗೊಂಡನು, ಶೆಡ್ನೆಟ್ಟಿಗೆ ತೊಗೊಂಡನು ರೀ. ಇಲಾಖೆಯವರ ಸಹಕಾರಂಕ ಸಾಕಷ್ಟಿದೆ ಸರ್. ಎಲ್ಲರೂ ಬಂದು ನಂಗೆ ಬೆಳೆಗಳ ಬಗ್ಗೆ ಮಾಹಿತಿನೂ ಹೇಳ್ತಾರೆ ಮತ್ತು ಅವರಲ್ಲಿ ಏನು ಅನುಕೂಲ ಬರ್ತಾವ ಅವರೇ ಹೇಳಿ ಮಾಡಿಸ್ತಾರೆ ಸರ್. ನಂದು ಸತತ ನಾಲ್ಕು ಎಕರೆ ಕಾಯಿಪಲ್ಲೆ ಇದ್ದೇ ಇರ್ತೈತಿ. ಇಪ್ಪತ್ತು ಮಂದಿ ಕೆಲಸ ಕೊಟ್ಟಿದ್ದನು. ಕೆಲವೊಮ್ಮೆ ಪ್ರಕೃತಿ ವಿಕೋಪದಿಂದ ಆತು ಅಥವಾ ಪ್ಯಾಟಿ ರೇಟಿಂದ ಆತು ನುಕ್ಸಾನ್ ಆಗೈತಿ, ಕೆಲವೊಮ್ಮೆ ಚಲೋ ಫಾಯ್ದೆನೂ ಆಗೈತಿ. ಎವರೇಜ್ ವರ್ಷಕ್ಕೊಂದು ಎರಡರಿಂದ ಮೂರು ಲಕ್ಷ ರೂಪಾಯಿ ನಂಗೆ ಉಳಿತಾಯ ಆಗೇ ಆಗ್ತೈತಿ ಪ್ರಾಫಿಟ್. ನಾ ಬೆಳೆ ಮಾರಾಟ ಮಾಡೋದು ಬೆಳಗಾವಿ, ಸಂಕೇಶ್ವರ, ಕೋಲ್ಹಾಪುರ. ಸಮಸ್ಯೆ ಇರೋದು ವಿದ್ಯುತ್ತದ ಸರ್, ಉಳ್ಕಿದ ಬೇರೆ ಯಾವುದೂ ಸಮಸ್ಯೆ ಇಲ್ಲ. ಮಾರ್ಕೆಟ್ ರೇಟ್ ರೈಸ್ ಆಗ್ತೈತಿ, ಕಡಿಮೆ ಆಗ್ತೈತಿ, ಅವಕ್ಕೆಲ್ಲ ಹೊಂದ್ಕೊಂಡೇವ್ರು ನಾವು. ನಮ್ಮ ಸಮಸ್ಯೆ ಮೇನ್ ಇರೋದು ವಿದ್ಯುತ್.
ತರಕಾರಿ ಜೊತೆಗೆ ಸಸ್ಯೋತ್ಪಾದನೆಯಲ್ಲೂ ತೊಡಗಿರುವ ಈರಣ್ಣ ಅವರು ಇದರಿಂದ ಹೆಚ್ಚುವರಿ ಆದಾಯ ಲಭ್ಯ ಎನ್ನುತ್ತಾರೆ.
ಇದ್ರ ಜೊತೆಗೆ ನಾನು ಸಸ್ಯೋತ್ಪಾದನೆ ಮಾಡ್ತೀನಿ. ಆ ಎಲ್ಲ ಕಾಯಿಪಲ್ಲೆ ತರಕಾರಿ ಸಸ್ಯಗಳು ಪ್ಲಸ್ ಹೂವಿನ ಸಸ್ಯಗಳು ಬೆಳಿತೇನೆ. ಅದರಿಂದ ನಂಗೆ ತಿಂಗಳಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ನಿರಂತರ ಆದಾಯ ಐತಿ. ಎಲ್ಲ ಖರ್ಚು ಕಳೆದು ನಂಗೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ತಿಂಗಳಿಗೆ ನಿವ್ವಳ ಆದಾಯ ಉಳಿದೈತೆ ಅದು.
ತರಕಾರಿ ಬೆಳೆಯಿಂದ ವರ್ಷಪೂರ್ತಿ ಆದಾಯ ಪಡೆಯುತ್ತಿರುವ ಈರಣ್ಣ ಅವರು ಕೃಷಿಯಿಂದ ಮಾನಸಿಕ ನೆಮ್ಮದಿ ಮತ್ತು ಉತ್ತಮ ಆರೋಗ್ಯವನ್ನು ಪಡೆಯಬಹುದು ಎಂದು ಅಭಿಪ್ರಾಯಪಡುತ್ತಾರೆ.
ಕೃಷಿದೊಳಗೆ ಸಾಕು ಚ ಕರೆಕ್ಟ್ ಮಾಡಿ ಕೃಷಿ ಅಷ್ಟು ಫಾಯ್ದೆ ಯಾವುದೂ ಇಲ್ಲ ಸರ್. ಮತ್ತು ಎಲ್ಲದಕ್ಕಿಂತ ನಿಮ್ಗೆ ಆರೋಗ್ಯ ಒಂದು ಚಲೋ ಇರ್ತದೆ ಸರ್. ವರ್ಷದಲ್ಲಿ ವರ್ಷ ಪೂರ್ತಿ ಕೆಲಸ ಇರ್ತದೆ ಸರ್, ಒಂದು ದಿವಸ ಫ್ರೀ ಇರೋಂಗಿಲ್ಲ. ಸಸ್ಯೋತ್ಪಾದನೆ ಕೆಲಸ ಇದ್ದೇ ಇರ್ತದೆ ಸರ್, ಭೂಮಿಯಾಗೂ ಕೆಲಸ ಇದ್ದೇ ಇರ್ತೈತೆ ರೀ.
ನಾವೊಂದು ಈ ರೀತಿ ತರಕಾರಿಗಳನ್ನು
ಕಂಟಿನ್ಯೂಯಸ್ ಆಗಿ ಬರ್ತಕ್ಕಂಥ ತಿಂಗಳಾಗಿರ್ಬೋದು, ನಾಲ್ಕು ತಿಂಗಳಾಗಿರ್ಬೋದು, ಆರು ತಿಂಗಳಾಗಿರ್ಬೋದು, ಕಂಟಿನ್ಯೂಯಸ್ ಆಗಿ ಬರ್ತಕ್ಕಂಥ ತರಕಾರಿಗಳನ್ನು ಬೆಳೆದು ತಮ್ಮ ಉತ್ತಮವಾದಂಥ ಒಂದು ಜೀವನ ಸಾಗಿಸ್ಬೋದು ಅಂತೇಳಿ ನಾವು ರೈತರು ಯಾವ ರೀತಿ ಲಾಭ ಪಡಿಬೋದು, ಅಥವಾ ಸರ್ಕಾರದ ಸಹಾಯಧನವನ್ನು ಪಡೆದು ಉತ್ತಮವಾದಂಥ ಒಂದು ಆರ್ಥಿಕ ಅಭಿವೃದ್ಧಿ ಹೊಂದಲಿಕ್ಕೆ ಈ ಈ ರೈತರೇ ಒಂದು ಉತ್ತಮ ಉದಾಹರಣೆ ಅಂಥೇಳಿ ನಾವು ಹೇಳ್ಬೋದು.
ಒಕ್ಕಲ್ತನ ಫಾಯ್ದೆ ಇಲ್ಲ ಅಂತ ಯಾರು ಹೇಳಿ ಸರ್. ಎರಡರಿಂದ ಎರಡು ವರ್ಷಕ್ಕೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಆದಾಯ ಐತೆ ಸರ್. ಮತ್ತೆ ಇನ್ನೆಷ್ಟು ಬೇಕು ಸರ್? ಸಾಕಲ್ರಿ, ನಿವ್ವಳ ಲಾಭ ರೀ, ಪರಿಪೂರ್ಣ ನೆಮ್ಮದಿ ಐತ್ರಿ.